hareraama. ಯಾವ ಗುರುವಿನ ಚರಣ ದೇಶವೆಲ್ಲವ ಚರಿಸಿ ಜೀವಭಾವವ ಕಳೆವ ಬೋಧ ದೀಪವ ಬೆಳಗಿ ಭವದ ಬಂಧನ ಕಳಚಿ ಶಿವಪದವ ತೋರಿಸಿತೋ ಆ ವಿಶ್ವಕಾರುಣ್ಯಕೀ ಜೀವ ಶರಣು, ಆ ವಿಶ್ವಕಾರುಣ್ಯಕೀ ಜೀವ ಶರಣು. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ಧ ಚಿತ್ತ. ಬದುಕಿಗೆ ಯಾರು ಮೊದಲೋ ಅವರನ್ನು ಮೊತ್ತ ಮೊದಲು ನಾವು ಸ್ಮರಿಸಬೇಕು. ತಾಯಿಯಲ್ಲದೆ ಬೇರೆ ಯಾರು ಹೇಳಿ? ಮೊದಲ ಸ್ಪರ್ಶ ನಮ್ಮ ಜೀವನದಲ್ಲಿ ಅದು ತಾಯಿಯದ್ದು. ಮೊದಲ ಊಟ ಅದು ತಾಯಿ ಕೊಡುವಂಥದ್ದು, ತುಂಬ ಕರುಣೆಯಿಂದ ವಾತ್ಸಲ್ಯದಿಂದ ಹರಿಸುವಂಥದ್ದು ಆಕೆ. ನಮ್ಮ ಮೊದಲ ನುಡಿ ತೊದಲ ನುಡಿ ಸಾಮಾನ್ಯವಾಗಿ ಅಮ್ಮ. ಹಾಗಾಗಿ ಅವಳ ದಿವ್ಯ ಸನ್ನಿಧಾನವನ್ನು, ಬೆಣ್ಣಂದೂರು ದುರ್ಗಾ ಪರಮೇಶ್ವರಿಯ, ಸಶಿವಶಾಂತಿಕಾ ಪರಮೇಶ್ವರಿಯ ದಿವ್ಯ ಸನ್ನಿಧಾನವನ್ನು ಮೊದಲಾಗಿ ನೆನೆಸ್ತೇವೆ. ಇಲ್ಲಿ ಬಂದಾಗ ನಮಗೆ ಯಾವಾಗಲೂ ಮಾತು ಬರದಂತೆ ಆಗ್ತದೆ. ಕಿತ್ತರೆ ದೇವಿ ಮನೆಗೆ ಬಂದರೆ ಇಲ್ಲಿ ಪೀಠದಲ್ಲಿ ಇನ್ನೇನು ಆಶೀರ್ವಚನ ಮಾಡಬೇಕು ಎನ್ನುವ ಸಂದರ್ಭ ಬಂದರೆ ಒಮ್ಮೆ ಶಬ್ದಗಳು ಗೋಚರಿಸೋದಿಲ್ಲ, ಮಾತುಗಳು ಹಿಂದಕ್ಕೆ ಹೋಗ್ತವೆ. ಮಾತೆಯ ಮುಂದೆ ಮಾತೇ ಇಲ್ಲ ಅಂತ ಎನ್ನುವಂಥ ಸಂದರ್ಭ ಬರ್ತದೆ. ಸರಿಯೇ ಅದು. ಅವಳೇ ಮೂಕಾಂಬಿಕೆ, ಅವಳಿಗೆ ಹೆಸರಿದೆ. ಯಾಕೆಂದ್ರೆ ಅವಳು ಆಕೆ ಮೂಕಳು ಅಂತ ಅರ್ಥ ಅಲ್ಲ, ಆ ಅಂಬಿಕೆಯನ್ನು ಕಂಡಾಗ ನಾವು ಮೂಕರಾಗ್ತೇವೆ ಅಂತ. ಮೂಕರೆಲ್ಲರ ಅಂಬಿಕೆ ತಾಯಿಯವಳು ಮೂಕಾಂಬಿಕೆ ಅಂತ. ಹಾಗಾಗಿ ಅವಳನ್ನು ಇನ್ನೊಮ್ಮೆ ನಾವು ನೆನಪು ಮಾಡ್ಕೊಳ್ತೇವೆ.
ಬ್ರಹ್ಮಕಲಶೋತ್ಸವ, ಸ್ವರ್ಣ ಶಿಖರದ ಅನಾವರಣ, ಭೋಜನಾಲಯ, ಸಭಾಭವನ, ರಥೋತ್ಸವ, ಎಷ್ಟೆಲ್ಲ ಕಾರ್ಯಗಳು. ಊಟಕ್ಕೆ ಕುಳಿತಾಗ ಪಂಚಭಕ್ಷ್ಯ ಪರಮಾನ್ನಗಳು ಸಾಲು ಸಾಲಾಗಿ ಬಂದರೆ ಯಾವುದನ್ನು ಉಣ್ಣಬೇಕು ಯಾವುದನ್ನು ಬಿಡಬೇಕು ಎಂದು ಗೊತ್ತಾಗದೆ ಮನಸ್ಸು ಭ್ರಮಿಸುವಂತೆ ಅನೇಕ ಶುಭ ಕಾರ್ಯಗಳ ಒಂದು ಮಾಲಿಕೆ ಇವತ್ತಿಲ್ಲಿ ಅನಾವರಣಗೊಂಡಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಅಮ್ಮನವರದ್ದು ಎರಡು, ಭಕ್ತರದ್ದು ಎರಡು. ಅಮ್ಮನವರದ್ದು ಬ್ರಹ್ಮ ಕಲಶೋತ್ಸವ 12 ವರ್ಷಕ್ಕೆ ಒಮ್ಮೆ ನಡೆಯುವಂಥದ್ದು. ಹಾಗೆ ಶಿಖರಕ್ಕೆ ಸ್ವರ್ಣಲೇಪನ, ಗರ್ಭಗುಡಿಯ ಒಳಗೆ ಒಂದು, ಗರ್ಭಗುಡಿಯ ನೆತ್ತಿಯ ಮೇಲೆ ಇನ್ನೊಂದು, ಎರಡು ಕಾರ್ಯಗಳು, ಒಂದು ಹೃದಯಕ್ಕೆ ಒಂದು ಶಿರಸ್ಸಿಗೆ ಇರುವಂತೆ ಆಗಿದೆ ಅಂತ. ಎರಡು ಕಾರ್ಯಗಳು ಅಮ್ಮನವರದ್ದಾದ್ರೆ, ನಮ್ಮದು ಭಕ್ತರದ್ದು ಕೂಡ ಎರಡು ಕಾರ್ಯಗಳಿದೆ. ಅದು ಭೋಜನಾಲಯ ಮತ್ತು ಸಭಾಭವನ ಅಂತ. ಹಾಗಾಗಿ ನಾವೇನು ಅಮ್ಮನವರ ದರ್ಶನ ಮಾಡಿ ಹಾಗೆ ಸುಮ್ಮನೆ ಹೋಗುವವರ? ಹೊಟ್ಟೆ ತಂಪಾಗಬೇಕು. ಭೋಜನಾಲಯ ಸುಮ್ಮನೆ ಹೊಟ್ಟೆ ತಂಪಾಗುವುದಲ್ಲ, ಪ್ರಸಾದದಿಂದ ಹೊಟ್ಟೆ ತುಂಬುವಂಥದ್ದು. ಊಟ ನಿತ್ಯವೂ ಮಾಡ್ತೇವೆ, ಆದರೆ ಇಲ್ಲಿ ಮಾಡುವ ಊಟ ಬೇರೆ ಅದು. ಇಲ್ಲಿ ಮಾಡುವ ಊಟ ಅಮೃತ ಅದು ಅಂತ, ಯಜ್ಞಶಿಷ್ಟ ಅಮೃತ. ಅಮ್ಮನವರ ಮುಂದೆ ಹೋಗಿ ಬಂದಿರತಕ್ಕಂಥದ್ದು, ಅಮ್ಮನವರ ಕೃಪಾ ದೃಷ್ಟಿಗೆ ಪಾತ್ರವಾಗಿರ್ತಕ್ಕಂಥದ್ದು, ನಮ್ಮನ್ನು ಉದ್ಧಾರ ಮಾಡುವಂಥ ಅನ್ನ ಅದು ಅಂತ. ಹಾಗಾಗಿ ಅಂಥ ಒಂದು ಭೋಜನಾಲಯ, ಕ್ಷೇತ್ರ ವೃದ್ಧಿಸ್ತು ಪಂಚಧ ಅಂತ, 5 ಬಗೆಯಲ್ಲಿ ಕ್ಷೇತ್ರದ ವೃದ್ಧಿ ಅಂತ. ಅದರಲ್ಲಿ ಒಂದು ಈ ಅನ್ನದಾನ ಅಂತ, ಇನ್ನೊಂದು ಸಭಾಭವನ ಅಂತ. ಅದು ಇನ್ನೊಂದು ಪುನಃ ಅದೇ ಮಾತನ್ನು ಹೇಳ್ಬೇಕಾಗ್ತದೆ, ನಾವು ಹಾಗೆ ಸುಮ್ಮನೆ ಹೋಗುವವರ ಅಂತ, ನಾಲ್ಕು ಮಾತಾಡಿ ನಾಲ್ಕು ಮಾತು ಕೇಳಿ ಹೋಗುವವರು ನಾವು ಅಂತ ಅಲ್ವಾ? ಅದಕ್ಕೂ ಒಂದು ಜಾಗ ಬೇಕು ಅಂತ. ಹಾಗಾಗಿ ನೀವು ಅಲ್ಲಿ ಇಲ್ಲಿ ಕೂತು ಕಟ್ಟೆ ಪಂಚಾಯತಿಗೆ ಮಾಡೋದಕ್ಕಿಂತ ಸಭಾಭವನಕ್ಕೆ ಬಂದು ಗಂಭೀರವಾಗಿ ಕುಳಿತು ವೇದಿಕೆ ಮೇಲೆ ನಾಲ್ಕು ಗಂಭೀರವಾದ ಮಾತುಗಳನ್ನ ಯಾರು ಆಡಿ ನೀವು ಶ್ರದ್ಧೆಯಿಂದ ಅದನ್ನು ಕೇಳಿ ದೇವಿಯ ನಾಮವನ್ನು ಎದೆಯಲ್ಲಿಟ್ಕೊಂಡು ಹೋದರೆ ಅದು ನಮ್ಮ ಉದ್ಧಾರಕ್ಕೆ ಕಾರಣವಾಗುವಂಥದ್ದು. ಇದು ಹಾಗೆ ಅದು ಹಾಗೆ, ಎರಡು ಒಂದಕ್ಕೊಂದು ಪ್ರತಿಸ್ಪಂದಿಯಾಗಿದೆ. ಗರ್ಭಗುಡಿಯ ಒಳಗೆ ಬ್ರಹ್ಮಕಲಶ, ಮೇಲೆ ಸ್ವರ್ಣಶಿಖರದ ಒಂದು ಸಂದರ್ಭ ಇವತ್ತು ಪ್ರತಿಷ್ಠೆ. ಹಾಗೆ ಇಲ್ಲಿಯೂ ಕೂಡ ಕೆಳಗೆ ಭೋಜನಾಲಯ, ಮೇಲೆ ಸಭಾಭವನ. ಹಾಗೆ ಮಾತಾಡ್ಕೊಂಡಾಗಿದೆ ಅಂತ ಅಮ್ಮನವರು ಮತ್ತು ಭಕ್ತರು, ಮಕ್ಕಳದ್ದೆರಡು ಅಮ್ಮನದ್ದೆರಡು ಅಂತ ಆಗಿದೆ. ಅಂತಹ ಒಂದು ಕಾರ್ಯಕ್ರಮ ರಥೋತ್ಸವ, ಇದೆರಡನ್ನು ಕೂಡ ಸಂಧಿಸುವಂಥದ್ದು, ಇದೆರಡನ್ನು ಕೂಡ ಸೇರಿಸುವಂಥದ್ದು. ಹೀಗೆ ಮಹೋತ್ಸವದ ಒಂದು ಸಂದರ್ಭ ಪ್ರತಿನಿತ್ಯ ಆಗುವಂಥದ್ದಲ್ಲ ಇದು. ದೇವರಿಗೆ ನಿತ್ಯ ಪೂಜೆ ಆಗ್ತದೆ, ಹಾಗಲ್ಲ ಇದು. ವರ್ಷಕ್ಕೊಮ್ಮೆ ವರ್ಧಂತಿ ಆಗ್ತದೆ, ಹಾಗೂ ಅಲ್ಲ ಇದು. 12 ವರ್ಷಕ್ಕೊಮ್ಮೆ, 12 ವರ್ಷಕ್ಕೊಮ್ಮೆ ನಡೆಯುವ ಕಾರ್ಯಕ್ರಮ ಅಂದ್ರೆ 12 ವರ್ಷಕ್ಕೊಮ್ಮೆ ನಡೆದೇ ಬಿಡ್ತದೆ ಅಂತೇನಿಲ್ಲ, ಎಷ್ಟೋ ಸಮಯ ಕಾಯಬೇಕಾಗ್ತದೆ. 60 ವರ್ಷದ ಮೇಲೆ ಆಯ್ತು, ಗೋಕರ್ಣದಲ್ಲಿ ಇನ್ನೂ ಅಷ್ಟಬಂಧ ಆಗಿಲ್ಲ.
60 ವರ್ಷಕ್ಕೂ ಕೂಡ ಆಗಿಲ್ಲ ಅಂತ. ಮಹಾಕ್ಷೇತ್ರದ ಕಥೆ ಇದು ಅಂತ. ಆದರೆ 12 ವರ್ಷಕ್ಕೆ ಸರಿಯಾಗಿ ಇಲ್ಲಿ ಪಾದಮಂಡಲ ಆ ಸಮಯಕ್ಕೆ ಸರಿಯಾಗಿ ಪುನಃ ಅಷ್ಟಬಂಧ ಬ್ರಹ್ಮಕಲಶ ನಡೀತಾ ಇದೆ. ಯಾಕೆಂದ್ರೆ ಭಕ್ತರು ಜಾಗೃತರಾಗಿದ್ದಾರೆ. ದೇವಿ ಯಾವಾಗ ಜಾಗೃತರಾಗ್ತಾಳೆ ಹೇಳಿ? ಭಕ್ತರು ಜಾಗೃತರಾದಾಗ ಅಂತ. ನೀವು ಮಲಗಿದರೆ ದೇವಿಯು ಕೂಡ ಮಲಗಿ ಬಿಡ್ತಾಳೆ, ಸಾನ್ನಿಧ್ಯ ಸುಪ್ತ ಆಗ್ತದೆ ಅಂತ. ಅದು ವ್ಯಕ್ತ ಆಗ್ಬೇಕಾದ್ರೆ ಭಕ್ತರು ಹೇಳ್ಬೇಕು, ಭಕ್ತರು ಎಚ್ಚರಗೊಳ್ಬೇಕು. ಇಲ್ಲಿ ಭಕ್ತರು ಮೂರು ಸಂಗತಿಗಳಿದೆ. ಕಿತ್ರ ದೇವಿ ಮನೆ ಬಗ್ಗೆ ಹೇಳ್ಬೇಕಂದ್ರೆ ಮೂರು ಸಂಗತಿಗಳಿದೆ. ಒಂದು, ಭಕ್ತರು ಜಾಗೃತರಾಗಿದ್ದಾರೆ. ಇನ್ನೊಂದು, ಭಕ್ತರು ಒಗ್ಗಟ್ಟಾಗಿದ್ದಾರೆ. ಮೂರನೇದು, ಹೊಸ ತಲೆಮಾರು ಸೇವೆಗೆ ಟೊಂಕ ಕಟ್ಟಿ ನಿಂತಿದೆ ಅಂತ, ಮುಂದಿನ ತಲೆಮಾರು. ಈ ಮೂರು ಅತ್ಯವಶ್ಯ ಅಂತ. ಸಮಾಜ ಜಾಗೃತವಾಗಬೇಕು, ಆಮೇಲೆ ಸಮಾಜ ಒಗ್ಗಟ್ಟಾಗಬೇಕು. ಕೆಲವು ಬಾರಿ ಸಮಾಜ ಜಾಗೃತವಾಗಿರ್ತದೆ, ಎರಡು ತಂಡವಾಗಿ ಜಾಗೃತವಾಗಿರ್ತದೆ. ಈ ತಂಡವೂ ಜಾಗೃತ, ಆ ತಂಡವೂ ಜಾಗೃತ, ಯಾವ ಕೆಲಸವೂ ಆಗ್ಲಿಕ್ಕಿಲ್ಲ. ಇವರು ಮುಂದೆ ಹೋದ್ರೆ ಅವರು ಕಾಲು ಹಿಡಿದು ಎಳೀತಾರೆ, ಅವರು ಮುಂದೆ ಹೋದ್ರೆ ಇವರು ಅಡ್ಡ ಕಟ್ತಾರೆ. ಹಾಗಾಗಿ ಯಾವ ಕಾರಣಕ್ಕೂ ಒಂದೊಳ್ಳೆ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆ ರೀತಿ ಜಾಗೃತಿಯಿಂದ ಪ್ರಯೋಜನ ಇಲ್ಲ. ಸಮಾಜ ಜಾಗೃತವಾಗಿರ್ಬೇಕು ಮತ್ತು ಒಗ್ಗಟ್ಟಾಗಿರ್ಬೇಕು, ಅದೆರಡೂ ಇದೆ ಇಲ್ಲಿ. ಮೂರನೇದಾಗಿ ಮುಂದಿನ ಪೀಳಿಗೆ ಬರಬೇಕು, ಹೊಸ ತಲೆಮಾರು ಬರಬೇಕು. ಹೊಸ ತಲೆಮಾರು ಬಂದ್ರೆ ಕ್ಷೇತ್ರಕ್ಕೆ ಭವಿಷ್ಯ ಇದೆ ಅಂತ ಅರ್ಥ. ಇಲ್ಲಿ ಅದು ಕ್ಷೇತ್ರಕ್ಕೆ ಮುಂದೆ ಕತ್ತಲೆ ಅಂತ ಅರ್ಥ. ಹೊಸ ತಲೆಮಾರು ಟೊಂಕ ಕಟ್ಟಿ ನಿಂತಿದೆ ಇಲ್ಲಿ. ನಮ್ಮದು 107 ವಲಯಗಳಿದೆ ಮಠದ ಶಿಷ್ಯ ವ್ಯಾಪ್ತಿಯಲ್ಲಿ, ಒಂದು ವಿಸ್ತಾರವಾಗಿರ್ತಕ್ಕಂಥ ಒಂದು ಶಿಷ್ಯವರ್ಗ ಅದು. ಆದರೆ ಇಲ್ಲಿ ಹೇಗೆ ಯುವಕರು ಜಾಗೃತರಾಗಿದ್ದಾರೋ ಹಾಗೆ ಮತ್ತೆಲ್ಲಿಯೂ ಜಾಗೃತರಾಗಿರೋದನ್ನು ಕಾಣ್ತಾ ಇಲ್ಲ ನಾವು. ಒಂದು ಯಾವ ಪ್ರಮಾಣದಲ್ಲಿ ಇಲ್ಲಿ ಯುವ ಪೀಳಿಗೆ ಮುಂದೆ ಬಂದು ನಿಂತಿದೆಯೋ ಆ ರೀತಿಯಲ್ಲಿ ಇದ್ದಾರೆ. ಬೇರೆ ಕಡೆಯೂ ಕೂಡ ಸೇವೆಗಳಾಗ್ತಾ ಇದೆ, ಕಾರ್ಯಗಳಾಗ್ತಾ ಇದೆ. ಯುವಕರು ಅಂದ್ರೆ 50 ವರ್ಷದವರು ಅಂತ ಇಂಥ ಪರಿಸ್ಥಿತಿ ಇದೆ. ಅವನೇ ಯುವಕ ಅಂತ. ಕೂದಲನ್ನು ಕಪ್ಪಿರ್ತಕ್ಕಂಥ ಯುವಕರು ದುರ್ಲಭ ಆಗಿದ್ದಾರೆ ಬೇರೆ ಪ್ರದೇಶಗಳಲ್ಲಿ. ಆದರೆ ಇಲ್ಲಿ ಮಾತ್ರ ಹೊಸ ಪೀಳಿಗೆ ಟೊಂಕ ಕಟ್ಟಿ ಮುಂದೆ ಬಂದು ಸೇವೆಗೆ ನಿಂತಿರ್ತಕ್ಕಂಥದ್ದು. ನಾವು ನಮ್ಮ ಅವಧಿಯನ್ನು ಪ್ರಾರಂಭ ಮಾಡಿದಾಗ, ನಮ್ಮ ಈ 36ನೇ ತಲೆಮಾರು ಕಾರ್ಯಕ್ಷೇತ್ರಕ್ಕೆ ಇಳಿದಾಗ ಬಹಳಷ್ಟು ಮಂದಿ, ಸಹಸ್ರ ಸಹಸ್ರ ಯುವಕರು ನಮ್ಮ ಜೊತೆಯಲ್ಲಿ ಹೆಗಲಿಗೆ ಹೆಗಲಾಗಿ ಹೆಗಲು ಕೊಟ್ಟು ನಿಂತು ಸೇವೆಯನ್ನು ಮಾಡಿದ್ದಾರೆ. ಆದ್ರೆ ಅವರೆಲ್ಲ ಮುದುಕರಾಗಿದ್ದಾರೆ ಈಗ. ಯಾಕೆಂದ್ರೆ ಅದೊಂದು ತಲೆಮಾರು ಹಿಂದಿನ ಕಥೆ ಅದು ಅಂತ. ಅವ್ರು ಯಾರು ಈಗ ಯುವಕರಲ್ಲ ಅಂತ. ಹಾಗಾಗಿ ಬೇರೆ ಎಲ್ಲ ಪ್ರಾಂತಗಳಲ್ಲಿ ಕೂಡ ಯುವಕರೇ ಮುಂದೆ ಬಂದು ನಿಂತು ಸಂಘಟನೆ ಆಗಿದ್ರು ಕೂಡ ಅವರಿಗೆಲ್ಲ ವಯಸ್ಸಾಗಿದೆ ಈಗ ಅಂತ. ಆದ್ರೆ ಇಲ್ಲಿ ಮುಂದಿನ ತಲೆಮಾರು ಬಂತು, ಮತ್ತು ಮುಂದಿನ ತಲೆಮಾರು ಬಂದು ಟೊಂಕ ಕಟ್ಟಿ ಸೇವೆಗಾಗಿ ಮುಂದೆ ಬಂದು ನಿಂತಿದೆ. ಹಾಗಾಗಿ ಅದು ಕೇವಲ ಬ್ರಹ್ಮಕಲಶಕ್ಕೆ ಸೀಮಿತ ಆಗದೆ ಇನ್ನು ಮುಂದಕ್ಕೆ ದೇವಸ್ಥಾನದ ವ್ಯವಸ್ಥೆಯಲ್ಲೂ ಕೂಡ ಈ ಯುವ ತಲೆಮಾರು ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಎಂಬ ಅಪೇಕ್ಷೆ ನಮ್ಮದಿದೆ ಅಂತ.
ಯಾಕೆಂದ್ರೆ ಹೊಸ ನೀರು ಬರಬೇಕು ಅಂತ. ಗಂಗೆ ಗಂಗೆಯೇ ಹೌದಾದ್ರೂ ಕೂಡ ಅವತ್ತಿದ್ದ ಗಂಗೆ ಇವತ್ತಿಲ್ಲ ಅಂತ. ಅದು ಗಂಗೆಯೇ ಹೌದು, ಅದರ ನೀರು ಪ್ರತಿಕ್ಷಣ ಹೊಸತು ಬರ್ತಾ ಇದೆ. ಹಾಗಾಗಿ ಗಂಗೆ ಶುದ್ಧವಾಗಿರ್ತಕ್ಕಂಥದ್ದು ಅಂತ. ನಿಂತ ನೀರು ಆಗಬಾರ್ದು ವ್ಯವಸ್ಥೆ, ಜಡ್ಡುಗಟ್ಟಬಾರ್ದು, ಅದು ಕೊಳೆಯಬಾರದು, ಬೆಳೆಯಬೇಕು ಹೊರತು ಕೊಳೆಯಬಾರದು. ಹೊಸ ತಲೆಮಾರು ಬರದೇ ಇದ್ರೆ ವ್ಯವಸ್ಥೆ ಬೆಳೆಯೋದಿಲ್ಲ, ಕೊಳೆಯುತ್ತದೆ ಅಂತ. ಇವತ್ತು ಸಮರ್ಥವಾದ ಹೊಸ ತಲೆಮಾರು ಇಲ್ಲಿದೆ. ಹಾಗಾಗಿ ದೇವಸ್ಥಾನದ ಮುಂದಿನ ವ್ಯವಸ್ಥೆಗಳನ್ನು ಕೂಡ ಈ ಹೊಸ ತಲೆಮಾರು ಅಲ್ಲಿ ಭಾಗಿಯಾಗಿ ಹೆಗಲು ಕೊಟ್ಟು ಆ ಭಾರವನ್ನು ಸ್ವೀಕಾರ ಮಾಡಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ತುಂಬ ಚೆನ್ನಾಗಿ ನಡೆದಿದೆ ಈ ಕಾರ್ಯಕ್ರಮ. ಈ ಬ್ರಹ್ಮಕಲಶೋತ್ಸವ ಅನನ್ಯವಾಗಿ ನಡೆದಿದೆ. ಏನೂ ಕೊರತೆ ಹೇಳಲಿಕ್ಕೆ ಇಲ್ಲ, ಯಾವ ದೋಷವನ್ನು ಕೂಡ ಹೇಳಲಿಕ್ಕೆ ಇಲ್ಲ, ಆ ರೀತಿಯಲ್ಲಾಗಿದೆ. ಎಲ್ಲವೂ ಹೇಗಾಗಬೇಕು ಹಾಗಾಗಿ ತುಂಬ ಶಾಂತವಾಗಿ, ತುಂಬ ವ್ಯವಸ್ಥಿತವಾಗಿ ಹೇಗಾಗಬೇಕು ಹಾಗೆ ಅಷ್ಟು ಚೆನ್ನಾಗಿ ಈ ಕಾರ್ಯಕ್ರಮ ಆಗಿರುವಂಥದ್ದು. ಪ್ರತಿಯೊಂದು ವಿಷಯಕ್ಕೂ ಗಮನ ಕೊಡಲಾಗಿದೆ, ಸಣ್ಣದಿರಲಿ ದೊಡ್ಡದಿರಲಿ ಎಲ್ಲ ವಿಷಯಕ್ಕೂ ಗಮನ ಕೊಡಲಾಗಿದೆ. ಹಾಗಾಗಿ ಅತ್ಯಂತ ಚೆನ್ನಾಗಿ ಈ ಕಾರ್ಯಕ್ರಮ ನೆರವೇರಿದ್ರೆ ಅದರ ಶ್ರೇಯಸ್ಸು ತಾಯಿಗೆ ಸೇರಿದ್ದು, ಮಕ್ಕಳಿಗೆ ಸೇರಿದ್ದು, ಆ ತಾಯಿಯ ಮಕ್ಕಳಿಗೆ ಸೇರಿರ್ತಕ್ಕಂಥದ್ದು ಮತ್ತು ಮುಖ್ಯವಾಗಿ ಯುವಕರಿಗೆ ಸೇರಿದ್ದು. ಭವತಾರಣಿ ಸೀಮೆಯ ನಮ್ಮ ಈ ಪ್ರಾಂತದ ಯುವಕರಿಗೆ ಇದರ ಶ್ರೇಯಸ್ಸು ಸಲ್ಲುವಂಥದ್ದು. ಅದು ನಮಗೆ ತುಂಬ ಸಂತೋಷವನ್ನು ಕೊಡುವಂಥದ್ದು. ಯಾರು ಹೇಳಿದ್ದು ವಯಸ್ಸಾದವರಿಗೆ ಮಾತ್ರ ದೇವಸ್ಥಾನ, ವಯಸ್ಸಾದವರಿಗೆ ಮಾತ್ರ ಮಠ, ವಯಸ್ಸಾದವರಿಗೆ ಮಾತ್ರ ಧರ್ಮ ಅಂತ ಯಾರು ಹೇಳಿದ್ದು? ಹಾಗೆ ಇಲ್ಲ ಅಂತ. Shankaracharya ರ ವಯಸ್ಸೇನು? Shankaracharya ರು ಒಟ್ಟು ಮಾಡಿದ ವಯಸ್ಸೇನು ಅಂತ. ಅವರು ಈ ಕಾರ್ಯಗಳನ್ನು ಮಾಡುವಾಗ ಯಾವ ವಯಸ್ಸು ಕೇಳಲೇಬೇಡಿ ನೀವು, ಅದು ಅದ್ಭುತ. ಅದು ಅಷ್ಟವರ್ಷ ಚತುರ್ವೇದಿ, ದ್ವಾದಶೆಯ ಸರ್ವಶಾಸ್ತ್ರವಿತು, ಷೋಡಶೇ ಕೃತವಾನ್ ಭಾಷ್ಯಂ. ಅದು ನಮ್ಮ ಕಲ್ಪನೆಗೆ ಮೀರಿರ್ತಕ್ಕಂಥದ್ದು. 16ನೇ ವಯಸ್ಸಲ್ಲಿ ಭಾಷೆ ರಚನೆ ಮಾಡಿ ದೇಶ ಸಂಚಾರ ಮಾಡಿ ಈ ಈ ಭಾರತವನ್ನು ಭಾರತವಾಗಿಸಿರ್ತಕ್ಕಂಥದ್ದು Shankaracharya ರು. 32 ವರ್ಷಕ್ಕೆ ಆಯುಸ್ಸು ಮುಗಿದಿದೆ ಅವರಿದ್ದು ಅಂತ. ಎಷ್ಟು ಕಾರ್ಯ ಮಾಡಲಿಲ್ಲ ಅವರು. ಮುದುಕರಾದ ಮೇಲೆ ಮಠ ಅಂತ ಅಲ್ಲ ಅಂತ, ಮುದುಕರಾದ ಮೇಲೆ ದೇವಸ್ಥಾನ ಅಂತ ಅಲ್ಲ ಅಂತ, ಇಂದ್ರಿಯಗಳು ಸತ್ವವನ್ನು ಶಕ್ತಿಯನ್ನು ಕಳೆದುಕೊಂಡ ಮೇಲೆ ಅಲ್ಲ, ದೇಹಕ್ಕೆ ಕಸುಬಿದ್ದಾಗ, ಇಂದ್ರಿಯಗಳು ಪಟುವಾಗಿ ಇದ್ದಾಗ ನಾವು ದೇವರ ಕಾರ್ಯವನ್ನು ಮಾಡಬೇಕು ಮತ್ತು ಧರ್ಮ ಕಾರ್ಯವನ್ನು ಮಾಡಬೇಕು ಅಂತ. ವಿವೇಕಾನಂದರ ವಯಸ್ಸೇನು? ರಾಮನ ಚಿತ್ರ, ಕೃಷ್ಣನ ಚಿತ್ರ, ನೀವು ವಿಗ್ರಹಗಳನ್ನ ಚಿತ್ರಗಳನ್ನ ನೋಡಿದ್ದೀರಿ. ಎಲ್ಲಿಯಾದರೂ ವಯಸ್ಸಾದ ರಾಮನ ಚಿತ್ರ ನೋಡಿದ್ದೀರ ನೀವು? ಕೃಷ್ಣನ ಚಿತ್ರ ನೋಡಿದ್ದೀರ ನೀವು? ಇವರೆಲ್ಲ ನಮಗೆ ಆದರ್ಶ ಅಂತ. ಇವರ ವಯಸ್ಸೇನು ಅಂತ.
ಹಾಗಾಗಿ ಎಳೆಯ ವಯಸ್ಸಿನಲ್ಲಿಯೇ ಮಾಡಬೇಕಾಗಿರುವಂಥದ್ದು ಧರ್ಮ ಕಾರ್ಯಗಳನ್ನು. ವಯಸ್ಸಾದ ಮೇಲೆ ಮುಂದುವರಿಬೇಕು ಅದು ಹೊರತು ಅದು ಆರಂಭ ಆಗಬೇಕಾಗಿರೋದು ಬ್ರಹ್ಮಚರ್ಯಾಶ್ರಮದಲ್ಲಿ ಅಂತ, ಅತ್ಯಂತ ಎಳೆ ಪ್ರಾಯದಲ್ಲಿ ಅಂತ. ಈ ಸೀಮೆ ನಮಗೆ ಆ ಆದರ್ಶವನ್ನು ಇವತ್ತು ಎತ್ತಿ ತೋರಿಸ್ತಾ ಇದೆ. ದೇವಿಯ, ಕುಲದೇವಿಯ ಮತ್ತು ಕುಲಗುರುವಿನ ಕಾರ್ಯದಲ್ಲಿ ಯುವಕರ ತಂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂದು ಭಾಗಿಯಾಗಿರ್ತಕ್ಕಂಥದ್ದು. ಬೇರೆ ಪ್ರಾಂತಗಳಲ್ಲಿ ದೊಡ್ಡ ಸಮಸ್ಯೆ ಏನಂದ್ರೆ ಯುವಕರಿಗೆ ಮನಸ್ಸಿಲ್ಲ ಅಂತಲ್ಲ, ಯುವಕರೇ ಇಲ್ಲ ಅಂತ. ಊರಿನಲ್ಲಿ ಯುವಕರೇ ಇಲ್ಲ, ಎಲ್ಲ ಗುಳೆ ಹೋಗಿರುವಂಥದ್ದು, ವಲಸೆ ಹೋಗಿರುವಂಥದ್ದು, ದೊಡ್ಡ ದೊಡ್ಡ ಪೇಟೆಗಳಿಗೆ, ಹೊರದೇಶಗಳಿಗೆ ವಲಸೆ ಹೋಗಿರುವಂಥದ್ದು. ಹಾಗಾಗಿ ಅದೊಂದು ದೊಡ್ಡ ಚಿಂತೆಯ ಪ್ರಶ್ನೆ. ಇಡೀ ಭಾರತಕ್ಕೆ ಆ ಚಿಂತೆ ಇದೆ. ಇಡೀ ಭಾರತದಲ್ಲಿ ಮುದುಕರು ಹಳ್ಳಿಗಳಲ್ಲಿ, ಯುವಕರೆಲ್ಲ ಪೇಟೆಗಳಲ್ಲಿ. ಇನ್ನು ಸರಿಯಾಗಿ ಹೇಳಬೇಕು ಅಂದ್ರೆ ಭಾರತಕ್ಕೆ ವಯಸ್ಸಾಗಿದೆ, ಭಾರತಕ್ಕೆ ಮುಪ್ಪು ಆವರಿಸಿದೆ, ಇಂಡಿಯಾ ನವಯುವಕನಂತೆ ಇದೆ. ಯೌವನ ಪೂರ್ತಿ ಎಲ್ಲಿ ಹೋಗಿ ಸೇರಿದೆ? ಇಂಡಿಯಾದಲ್ಲಿ ಹೋಗಿ ಸೇರಿದೆ. ಭಾರತದಲ್ಲಿ ಯುವಕರಿಲ್ಲ, ಯೌವನ ಇಲ್ಲ, ಅಲ್ಲಿ ಬರೀ ಮುಪ್ಪೆ ಇರ್ತಕ್ಕಂಥದ್ದು. ಈ ನಗರಗಳೆಲ್ಲ ಇಂಡಿಯಾ, ಹಳ್ಳಿಗಳು ಭಾರತ. ಭಾರತ ಹೇಗಿದೆ ಅಂದ್ರೆ ಈ ಕಿತ್ರ ದುರ್ಗಾ ಪರಮೇಶ್ವರ ಸನ್ನಿಧಿಯಲ್ಲಿ ಇವತ್ತೊಂದು ಸಭೆ ಸೇರಿದೆಯಲ್ಲ, ಇದು ಭಾರತ, ಇದು ಅಂತ, ಇದು ಭಾರತ ಅಂತ. ಇಂಡಿಯಾ ಅಂದ್ರೆ ಯಾವುದು? ಬೆಂಗಳೂರಿನ MG ರೋಡಿಗೆ ಹೋಗಿ ನೋಡಿ, ರಸ್ತೆ ಹೇಗೆ ಕಾಣ್ತದೆ ನಿಮಗಲ್ಲಿ? ಆ ಪರಿಸರದಲ್ಲಿ ಏನ್ ನೀವು ನೋಡ್ತೀರಿ? ಮಾಲಿಗೆ ಹೋಗಿ ನೋಡಿ, ಅಲ್ಲಿ ಏನ್ ಕಾಣ್ತೀರಿ ನೀವು? ಅದು ಇಂಡಿಯಾ, ಇದು ಭಾರತ ಅಂತ. ಭಾರತದ ದೌರ್ಭಾಗ್ಯ ಅದು ಅಂತ, ಈ ದೇಶದ ದೌರ್ಭಾಗ್ಯ ಅದು ಅಂತ. ಹಳ್ಳಿಗಳಲ್ಲಿ ಬರೀ ಮುಪ್ಪು. ಅವರಾದ್ರೂ ಇದ್ದಾರೆ, ಸಂತೋಷ, ಪಾಪ ಅವರ ನಿಂದೆ ಅಲ್ಲ ಇದು, ಅವ್ರ ಬಗ್ಗೆ ಪ್ರಶಂಸೆ ಇದೆ. ಯಾಕೆಂದ್ರೆ ಇಡೀ ವಯಸ್ಸಿನಲ್ಲಿಯೂ ಕೂಡ ಅವರು ಅಂದ್ರೆ ಹೋರಾಟದ ಹುಮ್ಮಸ್ಸನ್ನು ಇಟ್ಟುಕೊಂಡು ಅವರು ಒಂದು ಕೆಚ್ಚಿನಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಳ್ಳಿಗಳಿಗೆ ಇವತ್ತು ಜೀವ ಇದ್ರೆ ಅದು ಆ ಹಿರಿಯರಿಂದಾಗಿ ಇವತ್ತಿಗೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಠದ ಗುರಿಕಾರರಲ್ಲಿ ಅನೇಕರು, ಅನೇಕಾನೇಕರು ಅಂತ ಅನ್ಬೋದು ಅಂತ, 70 ವರ್ಷ 80 ವರ್ಷ ಪ್ರಾಯದವರು, ಅವರಲ್ಲಿ ಯಾವುದೋ ಕಾಲದಲ್ಲಿ ಆ ಪದವಿ ಸಿಕ್ಕಿರ್ತಕ್ಕಂಥದ್ದು. ಈಗಲೂ ಕೈಲಾಗದಿದ್ದರೂ ಕೂಡ, ಕಾಯಿಲೆ ಇದ್ದರೂ ಕೂಡ, ದೇಹ ಸಹಕರಿಸದಿದ್ದರೂ ಇದ್ದರೂ ಕೂಡ ಅವರು ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಯುವಕರಿಗೆ ನಾಚಿಕೆ ಆಗಬೇಕು. ಆದರೆ ಈ ಯುವಕರಿಗೆ ನಾಚಿಕೆ ಆಗಬೇಕಾಗಿಲ್ಲ, ಭವತಾರಣಿ ಯುವಕರಿಗೆ ನಾಚಿಕೆ ಆಗಬೇಕಾಗಿಲ್ಲ. ಯಾಕೆಂದ್ರೆ ಇವರೆಲ್ಲ ದೇವಿಯ ಗುರುವಿನ ಧ್ವಜವನ್ನು ಹಿಡಿದು ಸೇವೆಯನ್ನು ಮಾಡ್ತಾ ಇದ್ದಾರೆ ತುಂಬಾ ಒಳ್ಳೆಯ ರೀತಿಯಲ್ಲಿ. ಹಾಗಾಗಿ ಈ ಯುವಕರನ್ನು ತುಂಬಾ ಪ್ರೀತಿಯಿಂದ ಆಶೀರ್ವದಿಸ್ತೇವೆ, ತುಂಬಾ ಪ್ರೀತಿಯಿಂದ ಹರಿಸ್ತೇವೆ ಮತ್ತು ಒಂದು ಕಿವಿ ಮಾತನ್ನು ಹೇಳ್ತೇವೆ, ಮುಂದುವರಿಸಿ ಅಂತ. ಬರೀ ಉತ್ಸವಕ್ಕೆ ಸೀಮಿತವಾಗಿ ಅಲ್ಲ, ದೇವಿಯ ನಿತ್ಯ ಕಾರ್ಯಕ್ಕೆ ನಿಮ್ಮ ಸೇವೆ ಇರಬೇಕು. ಪ್ರತಿನಿತ್ಯದ ಕಾರ್ಯದ ಸೇವೆಯಲ್ಲಿ ನೀವು ಭಾಗಿಯಾಗಬೇಕು. ಇದು ಈಗಿರುವ ಸಮಿತಿಯ ಅಪೇಕ್ಷೆ ಕೂಡ ಹೌದು, ಸಂಸ್ಥಾನಕ್ಕೂ ಕೂಡ ಸರಿ ಅಂತ ಅನಿಸುತ್ತೆ. ಹಾಗಾಗಿ ಯುವಕರು ಮುಂದೆ ಬರಲಿ ಎಂಬುದಾಗಿ ನಾವು ಮತ್ತೊಮ್ಮೆ ಈ ಸಮಯದಲ್ಲಿ ಇದು ಉಲ್ಲೇಖ ಮಾಡ್ತೇವೆ. ಇನ್ನು ಪಂಚ ಸೇವಕರು, ಅವ್ರನ್ನ ಪಂಚಸೇವಕರು ಅಂತ ಕರಿಬೇಕು, ಪ್ರಪಂಚ ಸೇವಕರು ಅಂತ ಕರಿಬೇಕು. ಅಮ್ಮನವರು ಪ್ರಪಂಚವೇ ಅವರಾಗಿದ್ದಾರೆ ಅಂತ ಈಗ ಆಶೀರ್ವಾದವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಅವರಲ್ಲಿ ಯಾರನ್ನು ಹೇಳಬೇಕು ಯಾರನ್ನು ಬಿಡಬೇಕು ಅಂತ ಅರ್ಥ ಆಗದೇ ಇರುವಂಥ ಪರಿಸ್ಥಿತಿ ಇದೆ ಅಂತ. ಒಬ್ಬೊಬ್ಬರು ಕೂಡ ಅವ್ರನ್ನ ಪಂಚರತ್ನಗಳು ಅಂತ ಕರಿಬಹುದು ಅಂತ. ಕಿತ್ರೆ ದುರ್ಗಾ ಪರಮೇಶ್ವರಿಯ ಈ ಕ್ಷೇತ್ರದ ದೃಷ್ಟಿಯಿಂದ ಆ ಐವರು ಯಾರು ಇವತ್ತು ಆಶೀರ್ವಾದವನ್ನು ಪಡ್ಕೊಂಡ್ರೋ ಅವರನ್ನು ಪಂಚರತ್ನಗಳು ಅಂತ ಕರಿಬಹುದು. ಅವರಲ್ಲಿ ತುಂಬ ಸೇವೆ ಮಾಡಿರ್ತಕ್ಕಂಥವ್ರು, ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಅವರೆಲ್ಲರನ್ನೂ ಕೂಡ ನಾವು ಈ ಸಮಯದಲ್ಲಿ ವಿಶೇಷವಾಗಿ ಹರಿಸ್ತೇವೆ. ಬ್ರಹ್ಮಕಲಶವನ್ನು ಕೈಗೊಂಡ ದುರ್ಗಾ ಪರಮೇಶ್ವರ ನಿಮ್ಮ ಸೇವೆಯನ್ನು ಆಕೆ ಗುರುತಿಸಿ ಹೀಗೊಂದು ಪ್ರೇರಣೆಯನ್ನು ಕೊಟ್ಟು ನಿಮಗೆ ಆಶೀರ್ವಾದವನ್ನು ಸನ್ಮಾನವನ್ನು ಮಾಡಿಸಿರ್ತಕ್ಕಂಥದ್ದು. ನೀವೆಲ್ಲ ಎಲ್ಲ ರೀತಿಯಿಂದ ಈ ಸನ್ಮಾನಕ್ಕೆ ಆಶೀರ್ವಾದಕ್ಕೆ ಅರ್ಹರು. ನಿಮ್ಮ ಪೀಳಿಗೆ ಬೆಳೆಯಲಿ, ಸಮಾಜದಲ್ಲಿ ನಿಮ್ಮ ಪೀಳಿಗೆ ಬೆಳೆಯಲಿ, ನಿಮ್ಮಂಥವರ ಸಂಖ್ಯೆ ಸಾವಿರ ಆಗಲಿ, ನಿಮಗೆ ನಿಮ್ಮ ಸೇವೆಗೆ ಸಾವಿರದಿರಲಿ ಅಂತ ಸೇವೆ ನಿಮ್ಮದಾಗಿದೆ. ಅದನ್ನು ಗುರುವಿನ ಹೃದಯ ಕೂಡ ಗುರುತಿಸಿದೆ ಮತ್ತು ಇಲ್ಲಿ ಎಲ್ಲ ಭಕ್ತರು ಸೇವಕರು ಗುರುತಿಸಿದ್ದಾರೆ, ತಾಯಿ ಗುರುತಿಸಿದ್ದಾಳೆ ಎಂಬುದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡ್ತೇವೆ. ಇನ್ನು ಕ್ಷೇತ್ರಗಳು ಎರಡು ವಿಧ, ಸಹಜ ಮತ್ತು ಕೃತ್ರಿಮ ಅಂತ ಎರಡು ವಿಧ ಕ್ಷೇತ್ರಗಳು. ಒಂದು ಒಳ್ಳೆಯ ಸ್ಥಳವನ್ನು ಆರಿಸಿ ದೇವಸ್ಥಾನವನ್ನು ಕಟ್ಟಿ ಮೂರ್ತಿಯನ್ನು ಕೆತ್ತಿಸಿ ಆಗಮಿಕರ ವೈದಿಕರ ಸಹಯೋಗದಿಂದ ದೇವರ ಪ್ರತಿಷ್ಠಾಪನೆಯನ್ನು ಮಾಡಬಹುದು. ಅದು ಪುಣ್ಯ ಕಾರ್ಯ, ಅದು ಒಳ್ಳೆ ಕಾರ್ಯ ಅದು. ಹಾಗೆ ಲಕ್ಷೋಪಲಕ್ಷ ದೇವಸ್ಥಾನಗಳು ಹಾಗೆ ನಮ್ಮ ದೇಶದಲ್ಲಿ ಇವತ್ತಿದ್ದಾವೆ. ನಿರ್ಮಾಣ ಮಾಡಿರ್ತಕ್ಕಂಥದ್ದು ಭಕ್ತರು ಅಪೇಕ್ಷೆ ಪಟ್ಟು ತ್ಯಾಗ ಮಾಡಿ ಸೇವೆ ಮಾಡಿ ಹೊಸ ಸ್ಥಳದಲ್ಲಿ ದೇವರನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು ಇದು ಒಂದು. ಇನ್ನೊಂದು ಅದು ಅದರ ವರ್ಗವೇ ಬೇರೆ, ಸ್ತರವೇ ಬೇರೆ. ದೇವರು ತಾನೇ ಬಂದು ನೆಲೆಗೊಳ್ಳುವಂಥದ್ದು, ಯಾರೂ ಕರೆದು ಬಂದಿದ್ದಲ್ಲ, ಯಾರೂ ಸ್ಥಾಪನೆ ಮಾಡಿದ್ದಲ್ಲ, ತಾನಾಗಿ ದೇವರು ಒಂದು ಸ್ಥಾನದಲ್ಲಿ ಅಭಿವ್ಯಕ್ತಗೊಂಡು ಭಕ್ತರನ್ನು ಹರಸಲಿಕ್ಕೆ ಅದು ಪ್ರಕಟವಾಗುವಂಥದ್ದು ಅಂತ. ಅದು ಸಹಜ ಕ್ಷೇತ್ರ ಅಂತ, ಸಹಜ ಸಾನ್ನಿಧ್ಯ ಅಂತ. ಈ ಗಂಗೆಯಲ್ಲಿ ಗಂಗಾತ್ವವನ್ನು ಯಾರು ಆವಾಹನೆ ಮಾಡಿದರು? ಸಹಜ ಸಾನ್ನಿಧ್ಯ ಅದು ಅಂತ, ಸಹಜ ಸಾನ್ನಿಧ್ಯ ಅಂತ. ಗಂಗೆಗೆ ಪಾವಿತ್ರ್ಯವನ್ನು ಯಾರು ತಂದು ಕೊಟ್ಟಿದ್ದಲ್ಲ ಅದು, ಸಕಲ ದೇವತೆಗಳ ಸನ್ನಿಧಿಯನ್ನು ಯಾರು ಆವಾಹನೆ ಮಾಡಿದ್ದಲ್ಲ ಅದು, ತಾನಾಗಿ ಇರ್ತಕ್ಕಂಥದ್ದು. ಕೈಲಾಸದಲ್ಲಿ ಈಶ್ವರನನ್ನು ಯಾರು ಆವಾಹನೆ ಮಾಡಿದರು? ಯಾರು ಮಾಡಿದ್ದಲ್ಲ, ದೇವರ ಸಹಜ ಸಾನ್ನಿಧ್ಯ ಅದು. ತಾನೇ ತಾನಾಗಿ ದೇವರ ಅಭಿವ್ಯಕ್ತವಾಗಿರ್ತಕ್ಕಂಥದ್ದು. ಅಲ್ಲಿ ಸಾಲಿಗ್ರಾಮ ಶಿಲೆಗಳು, ಅಲ್ಲಿ ನೀವು ವಿಷ್ಣುವನ್ನು, ಕೃಷ್ಣನನ್ನು, ರಾಮನನ್ನು ಆವಾಹನೆ ಮಾಡಬೇಕಾಗಿಲ್ಲ ಅಂತ. ಸಹಜ ಸಾನ್ನಿಧ್ಯ, ದೇವರು ಆ ಶಿಲೆಯಲ್ಲಿ ಬಂದು ನೆಲೆಸ್ತಾನೆ ಅಂತ. ಹಾಗೆ ಈ ಕಿತ್ರೆಯ ದುರ್ಗಾ ಪರಮೇಶ್ವರಿ, ಸಶಿವ ಶಾಂತಿಕಾ ಪರಮೇಶ್ವರಿ ಎನ್ನುವಂಥದ್ದು ಇದು ಸಹಜ ಸಾನ್ನಿಧ್ಯ, ಇದು ಸಹಜ ಕ್ಷೇತ್ರ. ಇದು ಪ್ರತಿಷ್ಠಾಪಿತವಾಗಿರುವಂಥ ಕ್ಷೇತ್ರ ಅಲ್ಲ, ವೈದಿಕರು ಆಗಮಿಕರು ಆವಾಹನೆ ಮಾಡಿ ಬಂದಿರತಕ್ಕಂಥ ಸಾನ್ನಿಧ್ಯ ಅಲ್ಲ ಇದು.
ಅಮ್ಮನವರ ಕಾರುಣ್ಯ ಅದು. ಈ ಕ್ಷೇತ್ರಕ್ಕೆ, ಈ ಪರಿಸರಕ್ಕೆ, ಈ ಪ್ರದೇಶಕ್ಕೆ ಅಮ್ಮನವರ ಮಹದನುಗ್ರಹ ಅದು, ಮಹದ ಆಶೀರ್ವಾದ ಅದು. ತಾನೇ ದೇವಿ ಸಂಕಲ್ಪ ಮಾಡಿ ಇಲ್ಲಿ ಶಿಲೆಯೊಂದರಲ್ಲಿ ಅಭಿವ್ಯಕ್ತಳಾಗಿ ಎಲ್ಲರಿಗೂ ಆಶೀರ್ವಾದ ಮಾಡುವಂಥದ್ದು ಅದು ತುಂಬಾ ವಿಶೇಷ, ಅದು ಭಾರಿ ವಿಶೇಷ ಅದು. ಹಾಗಾಗಿ ಅಮ್ಮನವರ ಮಹತ್ಕಾರುಣ್ಯ ಇಲ್ಲಿ ಈ ರೂಪದಲ್ಲಿ ಅಭಿವ್ಯಕ್ತ ಆಗಿರುವಂಥದ್ದು. ಈ ಸಹಜ ಸೌಂದರ್ಯಕ್ಕೆ ಅಲಂಕಾರ ಸೇರಿದಾಗ ಅಪರೂಪದ ಅನುಪಮ ಸೌಂದರ್ಯ ಆಗಿಬಿಡ್ತದೆ ಅದು. ಈಗ ತಾನೇ ಸೊಬಗು ಇಲ್ಲದೆ ಇದ್ರೆ ನೀವು ಎಷ್ಟು ಅಲಂಕಾರ ಮಾಡಿ ಏನೂ ಪ್ರಯೋಜನ ಇಲ್ಲ. ಆದರೆ ಎಲ್ಲಿ ತಾನಾಗಿ ಸೊಬಗಿದೆಯೋ ಅಲ್ಲಿ ಒಂದಿಷ್ಟು ಶೃಂಗಾರ ಮಾಡಿದಾಗ, ಅಲಂಕಾರ ಮಾಡಿದಾಗ ಅದ್ಭುತ ಸೌಂದರ್ಯ, ಅನುಪಮ ಸೌಂದರ್ಯ ಅಂತ ಅನ್ಸ್ಕೊಡ್ತದೆ ಅದು ಅಂತ. ಹಾಗೆ ಸಹಜವಾಗಿ ದೇವರ ಅಭಿವ್ಯಕ್ತಿ ಎಲ್ಲಿದೆ, ಜೊತೆಗೆ ನಾವು ಹೀಗೆ ಅಷ್ಟಬಂಧ, ಬ್ರಹ್ಮಕಲಶ ಇಂಥದ್ದನ್ನೆಲ್ಲ ಮಾಡಿದಾಗ ಆ ಒಂದು ಸಾನ್ನಿಧ್ಯಕ್ಕೆ ಸಹಸ್ರಪಾಲು ಶಕ್ತಿ ವೃದ್ಧಿ ಆಗ್ತದೆ ಅಂತ ಅದು ಆಗ್ತಾ ಇರುವಂಥದ್ದಲ್ಲಿ. ಸಹಜವಾಗಿ ದೇವರ ಸನ್ನಿಧಿ, ಭಕ್ತರ ಸೇವೆಯಿಂದ ಆ ಸಾನ್ನಿಧ್ಯ ಹೆಚ್ಚು ಕಳೆಗೊಳ್ತಾ ಇರ್ತಕ್ಕಂಥದ್ದು, ಹೆಚ್ಚು ಕಳೆಗೂಡಿ ಕೊಡ್ತಾ ಇರ್ತಕ್ಕಂಥದ್ದು ಅಂಥದ್ದು ಇಲ್ಲಿ ಇದೀಗ ಏರ್ಪಡ್ತಾ ಇರ್ತಕ್ಕಂಥದ್ದು. ಬ್ರಹ್ಮಕಲಶ ದೇವಿಯದು ನೆರವೇರಿದೆ. ಮೊದಲೇ ಇಲ್ಲಿ ಅಭಿವ್ಯಕ್ತಳಾಗಿರ್ತಕ್ಕಂಥ ದೇವಿ 100 ಮಡಿಯಾಗಿ 1000 ಮಡಿಯಾಗಿ ಭಕ್ತರಿಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾಳೆ. ಸ್ವರ್ಣ ಶಿಖರದ ಶೋಭೆ ಬೇರೆ. ಮತ್ತೆ ಸ್ವರ್ಣ ಅಂದ್ರೂ ಹಾಗೆ ಭಾರತ ದೇಶದಲ್ಲಿ ಸ್ವರ್ಣಕ್ಕೆ ವಿಶೇಷ ಅರ್ಥ ಇದೆ. ಅನ್ಯ ದೇಶಗಳಲ್ಲಿ ಸ್ವರ್ಣ ಅಂದ್ರೆ ಬೆಲೆ ಬಾಳುವ ಲೋಹ ಅಂತ. ಯಾಕೆ ಬೆಲೆ ಬಾಳ್ತದೆ ಅಂತ ಗೊತ್ತಿಲ್ಲ ಅವರಿಗೆ, ಬೆಲೆ ಬಾಳುವ ಲೋಹ ಅಂತ ಮಾತ್ರ. ಆದರೆ ಭಾರತದ ತಂತ್ರಶಾಸ್ತ್ರಗಳು ಹೇಳ್ತವೆ, ಸ್ವರ್ಣದಲ್ಲಿ ಸಹಜವಾಗಿ ದೇವರ ಸಾನ್ನಿಧ್ಯ ಇರ್ತದೆ. ಸ್ವರ್ಣದ ಸ್ಪರ್ಶ ಆದ್ರೆ ಸಾಕು, ಸ್ವರ್ಣದ ದರ್ಶನ ಆದ್ರೆ ಸಾಕು, ನಾಡಿಗತಿ ಸೂಕ್ಷ್ಮ ಆಗ್ತದೆ ಅಂತ, ಅಲ್ಲಿ ದೈವಶಕ್ತಿ ನೆಲೆಸ್ತದೆ ಅಂತ. ಹಾಗಾಗಿ ಗರ್ಭಗುಡಿಯ ಕೆಳಗೆ ಸ್ವರ್ಣವನ್ನು, ರತ್ನವನ್ನು ಬಹುವಾಗಿ ನಿಕ್ಷೇಪ ಮಾಡ್ತಾ ಇದ್ದಿದ್ದು ಭಾರತದಲ್ಲಿ. ಅದನ್ನು ಮಾಡ್ಲಿಕ್ಕೆ ಏನು ಕಾರಣ? ಯಾಕಂದ್ರೆ ಸಹಜವಾದ ಸಾನ್ನಿಧ್ಯ ಇದೆ ಸ್ವರ್ಣಕ್ಕೆ ಮತ್ತು ರತ್ನಗಳಿಗೆ ಅಂತ. ಅದನ್ನು ನಿಕ್ಷೇಪ ಮಾಡಿದಾಗ, ದೊಡ್ಡ ಪ್ರಮಾಣದಲ್ಲಿ ನಿಕ್ಷೇಪ ಮಾಡಿದಾಗ ಸಾನ್ನಿಧ್ಯ ವೃದ್ಧಿ ಅದು ಅಂತ. ಅದಕ್ಕಾಗಿ ಭಾರತದಲ್ಲಿ ಬೆಲೆ ಅನ್ನುವಂಥದ್ದು ಬರುವಂಥದ್ದು ಈ ರೂಪದಲ್ಲಿ. ಅದು ಮಾರುಕಟ್ಟೆಯ ಬೆಲೆ ಅಲ್ಲ, ಅದು ದೈವ ಸಾನ್ನಿಧ್ಯದ ರೂಪದ ಒಂದು ಬೆಲೆ ಅಂತ. ಇವತ್ತು ಶಿಖರಕ್ಕೆ ಸ್ವರ್ಣ ಲೇಪನ ಆಗಿದ್ರಿಂದ ಅದು ದೈವಿಯ ಸಾನ್ನಿಧ್ಯಕ್ಕೆ ಬಹುವಾದ ಅಭಿವೃದ್ಧಿಯನ್ನು, ಅದು ಹೆಚ್ಚಳವನ್ನು ಅದು ಕೊಟ್ಟಿದೆ ಎಂಬುದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡ್ತೇವೆ. ಹಾಗಾಗಿ ಸ್ವರ್ಣ ಶೋಭೆ ಅದು ನಿಜವಾಗಿ ಭಕ್ತರ ಸೇವೆಯ ಒಂದು, ಭಕ್ತರೆಷ್ಟು ತ್ಯಾಗ ಮಾಡ್ತಾರೆ ಇಲ್ಲಿ, ಅದಕ್ಕೆ ಅದು ಪ್ರತೀಕ ಎಂಬುದಾಗಿ ನಾವು ಭಾವಿಸಿ ಚಿನ್ನದ ಹೃದಯ, ಭಕ್ತವರ್ಗದ ಚಿನ್ನದ ಮನಸ್ಸು, ಚಿನ್ನದ ಹೃದಯ ಇದೆಯಲ್ಲ, ಅದು ಹಾಗೆ ಕಾಣ್ತಾ ಇರುವಂಥದ್ದು ಶಿಖರದ ರೂಪದಲ್ಲಿ. ಸಾವಿರಾರು ಭಕ್ತರ ಸೇವೆ, ಕೊಡುಗೆ, ತ್ಯಾಗ, ಆ ಮನಸ್ಸು ನಮ್ಮ ಅಮ್ಮನವರ ಶಿಖರ ಸ್ವರ್ಣಲೇಪಿತವಾಗಬೇಕು ಎಂಬ ಭಾವ, ಭಕ್ತರ ಚಿನ್ನದ ಮನಸ್ಸುಗಳು ದೇವಿಯ ಸ್ವರ್ಣದ ಶಿಖರ ಆ ರೂಪದಲ್ಲಿ ಇಲ್ಲಿ ಅಭಿವ್ಯಕ್ತವಾಗಿರುವಂಥದ್ದು ಎಂಬುದನ್ನು ನಾವಿಲ್ಲಿ ಹೇಳಿ ಎಲ್ಲ ಭಕ್ತರನ್ನು ಅತ್ಯಂತ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಕಳೆದ ಕೆಲವಾರು ವರ್ಷಗಳಿಂದ ಅಭಿವೃದ್ಧಿಯ ದೊಡ್ಡ ಶಕೆಯೇ ಆರಂಭ ಆಗಿದೆ. ವಾಸುದೇವ ಹೆಬ್ಬಾರರ ಕಾಲದಿಂದ ಗರ್ಭಗುಡಿಯ ಜೀರ್ಣೋದ್ಧಾರ ಯಾವಾಗ ಒಂದು ಇಲ್ಲ ಆಯ್ತೋ ಅಲ್ಲಿಂದ ಆರಂಭಿಸಿ ಒಂದರ ಮೇಲೆ ಒಂದರ ಮೇಲೆ ಒಂದು, ಒಂದರ ಹಿಂದೆ ಒಂದರ ಹಿಂದೆ ಒಂದು ಒಂದು ಎನ್ನುವಂತೆ ಅನೇಕ ಅನೇಕ ಅಭಿವೃದ್ಧಿ ಕಾರ್ಯಗಳು ಇಲ್ಲಾಗಿದ್ದಾವೆ. ಮುಂಬರುವ 12 ವರ್ಷಗಳಲ್ಲಿ ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳು ಇಲ್ಲಾಗಲಿ. ಕಿತ್ರೆ ದೇವಿ ಮನೆಯೂ ಕೂಡ ಅಭಿವೃದ್ಧಿ ಆಗಲಿ, ಹಾಗೆಯೇ ಭಕ್ತರ ಬದುಕು ಕೂಡ ಅಭಿವೃದ್ಧಿ ಆಗಲಿ. ಇದರ ಜೊತೆ ಜೊತೆಯಲ್ಲಿ ಎಲ್ಲೆಲ್ಲಿಯೋ ಹಬ್ಬಿ ಹರಡಿ ಹೋಗಿದ್ದಾರೆ, ಹಂಚಿ ಹರಡಿ ಹೋಗಿದ್ದಾರೆ ಭಕ್ತರು. ಇಲ್ಲಿಂದ ಎಲ್ಲೆಲ್ಲೋ ಎಲ್ಲೆಲ್ಲೋ ದೇಶದೊಳಗೆ ಹೊರಗಿದ್ದಾರೆ, ಅಲ್ಲಲ್ಲಿ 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 ಅವರಿಗೆಲ್ಲ ಅಭಿವೃದ್ಧಿ ಆಗಲಿ, ದೇವಿಯ ಆಶೀರ್ವಾದ ಅವರಿಗೆಲ್ಲ ಇರಲಿ ಮತ್ತು ಒಳ್ಳೆ ಮನಸ್ಸು ಕೂಡ ಅವರಿಗೆಲ್ಲ ಬರಲಿ. ಇಲ್ಲಿ ಮಾಡಿದ ಬ್ರಹ್ಮಕಲಶದ ಆ ಶುಭ ಜಲ ಭಕ್ತರ ಬದುಕು ಅದೆಲ್ಲೆಲ್ಲಿದ್ರೂ ಕೂಡ ಅದೆಲ್ಲವನ್ನು ಕೂಡ ಹಸಿರಾಗಿಸಿ ನಳನಳಿಸಿ ಬೆಳೆಯುವಂತೆ ಬೆಳಗುವಂತೆ ಮಾಡಲಿ ಮತ್ತು ಅವರ ಸೇವೆ ಮತ್ತೆ ಇಲ್ಲಿಗೆ ಬರಲಿ. ಬೆಳೆದ ಭಕ್ತರ ಬದುಕಿನ ಕಲ್ಪಲತೆ ಕೊಟ್ಟ ಫಲ ಮತ್ತಿಲ್ಲಿಗೆ ಸಮರ್ಪಿತವಾಗಲಿ, ಅಮ್ಮನವರ ಸನ್ನಿಧಿಗೆ ಮತ್ತೆ ಸಮರ್ಪಿತವಾಗಲಿ ಎಂಬುದಾಗಿ ನಾವು ತುಂಬ ಒಂದು ಪ್ರೀತಿಯಿಂದ ಹರಸುವಂಥದ್ದು. ಹಾಗಾಗಿ ದೇವಿಯ ಭಕ್ತರಿಗೆ ಗುರುವಿನ ಆಶೀರ್ವಾದ. ನಿಮ್ಮ ಗುರುಗಳ ಶಿಷ್ಯರು ಹೋದು, ದೇವಿಯ ಭಕ್ತರು ಹೋದು, ಕುಲಗುರು ಮತ್ತು ಕುಲದೇವಿ ಇದೆರಡರ ಆಶೀರ್ವಾದದಲ್ಲಿ ನಿಮ್ಮೆಲ್ಲ ಸುರಕ್ಷಿತವಾಗಿ ಚೆನ್ನಾಗಿ ಬಾಳಿ, ನಿಮಗೆಲ್ಲ ನೂರ್ಕಾಲ ಬೆಳಕಾದ ಬಾಳನ್ನು ತಾಯಿ ನೀಡಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.